ಎಸ್ ಹೌದು, ಇವತ್ತು ಕಿಚ್ಚ Sudeep ಬಾಸ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ಇವತ್ತು ಕಿಚ್ಚನ ಪಂಚಾಯಿತಿ ಇದೆ, ವಾರದ ಕತೆ ಕಿಚ್ಚನ ಜೊತೆ. ಆದರೆ Sudeep ಸರ್ ಬರೋದಿಲ್ಲ, ಕಾರಣ ಕ್ರಿಕೆಟ್ ಮ್ಯಾಚ್ ಇದೆ. ಸೊ ಅವರ ಪರವಾಗಿ ನ್ಯಾಯಾಧೀಶಿಯಾಗಿ ಕಿಚ್ಚನ ಪಂಚಾಯಿತಿ ನಡೆಸೋಕೆ ಇದೀಗ ಶ್ರುತಿ ಮೇಡಮ್ ಬಂದಿದ್ದಾರೆ. ಇದರಿಂದಾಗಿ Drone Prathap ಅವರಿಗೆ ಬೇಸರ ಆಗಿದೆ. Sudeep ಸರ್ ಅಂದ್ರೆ Drone Prathap ಅವರಿಗೆ ತುಂಬಾನೇ ಇಷ್ಟ. ಮೊದಲ ಅವರ ಚಿಯರ್ ಅಪ್ ಮಾಡಿದ್ದು, ಒಂದು ಹುಮ್ಮಸ್ಸನ್ನ ತುಂಬಿದ್ದು Sudeep ಸರ್. Sudeep ಸರ್ ಇಂದನೇ Drone Prathap ಇಷ್ಟು ಎತ್ತರಕ್ಕೆ ಬೆಳೆಯಲು ಸಾಧ್ಯವಾಗಿದ್ದು. ಹೀಗಾಗಿ ತುಂಬಾ ಯಾವಾಗಲೂ ಕೂಡ ವಾರ ವಾರ ನೋಡಬೇಕು ಅಂತಾನೆ Drone Prathap ಬಯಸೋದು. ಅವರ ಒಂದು ಆರೈಕೆ ಮತ್ತೆ ಅವರ ಒಂದು ಆಶೀರ್ವಾದದಿಂದನೇ Drone Prathap ಇಲ್ಲಿಯ ತನಕ ಬಂದಿರೋದು 100% ಸತ್ಯ. Drone Prathap ಅವರು ಇವತ್ತು ಒಂದು ವಿಚಾರವನ್ನು ತಿಳಿದು ಅವ್ರಿಗೂ ಕೂಡ ಬೇಸರ ಆಗಿದೆ. ಕಿಚ್ಚ Sudeep ಇವತ್ತು ಕಾಣಿಸ್ಕೋತಿಲ್ಲ, ಫ್ಯಾನ್ಸ್ಗಳು ಕೂಡ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಹೀಗಾಗಿ ಯಾತಕ್ಕಾಗಿ ಬರಲಿಲ್ಲ ಅಂತ ಕೂಡ ಒಂದು ಅವ್ರಿಗೆ ಗೊತ್ತಾಗೋದಿಲ್ಲ ಏನಕ್ಕೆ ಅಂತ. ನಂತರದಲ್ಲಿ ಈಗ Drone ಪ್ರತಾಪ್ಗೆ ಬೇಸರ ಆಗಿದೆ. ಶ್ರುತಿ ಮೇಡಮ್ ಅವರು ಬಂದಿದ್ದಾರೆ ತೀರ್ಪುಗಾರರಾಗಿ, ಅಂದರೆ ನ್ಯಾಯಾಧೀಶಿಯಾಗಿ. ಇಲ್ಲಿ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ಸಾಕಷ್ಟು ಚರ್ಚೆ, ವಾದ ವಿವಾದಗಳು ಕೂಡ ಎಲ್ಲವೂ ಕೂಡ ನಡೆಯುತ್ತೆ. ವಾರ ಪೂರ್ತಿ ಏನಾಯಿತು, ಏನೆಲ್ಲ ಸಮಸ್ಯೆ ಆಯಿತು, ಏನೆಲ್ಲ ಜಗಳ ಆಯಿತು, ಅದ್ರ ಬಗ್ಗೆ ಚರ್ಚೆ ಎಲ್ಲವನ್ನು ಕೂಡ ಮಾಡ್ತಾರೆ ಶ್ರುತಿ ಮೇಡಮ್ ಅವರೇ. ಕಿಚ್ಚ Sudeep ಅವರ ಪರವಾಗಿ ಶ್ರುತಿ ಅವರೇ ಅಲ್ಲೊಂದು ಸ್ಥಾನವನ್ನು ಅಲಂಕರಿಸಿದರೆ ಕೂತಿದ್ದಾರೆ. Drone Prathap ಅವ್ರಿಗೂ ಕೂಡ ಸಾಕಷ್ಟು ಪ್ರಶ್ನೆಗಳನ್ನು ಮಾಡಿದ್ದಾರೆ, ಚರ್ಚೆ ಮಾಡಿದ್ದಾರೆ, ಸಾಕಷ್ಟು ಕ್ಲಾರಿಟಿ ಎಲ್ಲವನ್ನೂ ಕೂಡ ತಗೊಂಡಿದ್ದಾರೆ. ನಿಮಗೂ ಕೂಡ ಖುಷಿ ಆಯ್ತಾ ಶ್ರುತಿ ಮೇಡಮ್ ಬಂದಿರುವುದು? Drone Prathap ಅವ್ರಿಗೆ ಬೇಸರ ಇದೆ, ಕಿಚ್ಚ Sudeep ಅವ್ರನ್ನ ನೋಡೋಕ್ಕಾಗ್ಲಿಲ್ವಲ್ಲ ಈ ವಾರ ಅಂತ ಮಿಸ್ಸಿಂಗ್.